ಪ್ರತಿದಿನ ದೇವರ ವಾಕ್ಯ.
ಜ್ಞಾನೋಕ್ತಿಗಳು 21ನೇ ಅಧ್ಯಾಯ 1ನೇ ವಾಕ್ಯ. ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುತ್ತಾನೆ. ಈ ವಾಕ್ಯದಲ್ಲಿ ನಮ್ಮ ದೇವರ ಅಧಿಕಾರದ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಈ ಲೋಕದಲ್ಲಿ ಅಧಿಕಾರದಲ್ಲಿರುವಂಥವರು ಅಥವಾ ಉನ್ನತವಾದಂಥ ಸ್ಥಾನದಲ್ಲಿ ಇರುವಂಥವರ ಕುರಿತಾಗಿ ನಾವು ಯೋಚಿಸುವಾಗ, ಅವರು ಈ ರೀತಿಯಾಗಿ ಅಂದುಕೊಂಡಿದ್ದಾರೆ, ಈ ರೀತಿಯಾಗಿ ಮಾಡುತ್ತೇನೆಂದು ಹೇಳಿದ್ದಾರೆ, ಆದ್ದರಿಂದ ಹಾಗೆ ಮಾಡುತ್ತಾರೆ, ನಮಗೆ ವಿರೋಧವಾಗಿಯೇ ಕಾರ್ಯಗಳು ನಡೆಯುತ್ತವೆ ಎಂಬುದಾಗಿ ಅನೇಕ ವಿಷಯಗಳನ್ನು ನಾವು ಯೋಚಿಸಿ ಭಯಪಡುತ್ತೇವೆ. ಆದರೆ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುತ್ತಾನೆ ಎಂಬುದಾಗಿ. ಅಂದ್ರೆ ಅವನು ಬೇಕಾದರೆ ರಾಜನಾಗಿರಬಹುದು, ಇಡೀ ದೇಶದ ಮೇಲೆ ಎಲ್ಲ ಜನರ ಮೇಲೆ ಅಧಿಕಾರವನ್ನ ಹೊಂದಿದವನಾಗಿ ಕಾಣಬಹುದು. ಆದರೆ ಅವನ ಸಂಕಲ್ಪಗಳನ್ನ ತನಗೆ ಇಷ್ಟ ಬಂದ ರೀತಿಯಲ್ಲಿ ತಿರುಗಿಸುವುದಕ್ಕೆ ಕರ್ತನು ಶಕ್ತನಾಗಿದ್ದಾನೆ. ಆತನು ಆಳ್ವಿಕೆ ಮಾಡುತ್ತಾ ಇರುವುದರಿಂದ ಯಾರ ಸಂಕಲ್ಪಗಳಾಗಿದ್ದರೂ ಅದನ್ನು ಬದಲಾಯಿಸುವುದಕ್ಕೂ ಅವರ ಕೈಯಿಂದ ತನಗೆ ಇಷ್ಟವಾಗುವ ಹಾಗೆ ಕಾರ್ಯಗಳನ್ನು ನೆರವೇರಿಸುವುದಕ್ಕೂ ಕರ್ತನು ಶಕ್ತನಾಗಿದ್ದಾನೆ. ಆದ್ದರಿಂದ ಈ ದಿವಸಗಳಲ್ಲಿ ಯಾರೋ ಅಧಿಕಾರದಲ್ಲಿದ್ದಾರೆ, ಯಾರೋ ಉನ್ನತ ಸ್ಥಾನದಲ್ಲಿದ್ದಾರೆ, ನಿಮಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡಬೇಕು ಅಂದುಕೊಂಡಿದ್ದಾರೆಂದು ಯೋಚಿಸಿ ಕುಂದಿ ಹೋಗಬೇಡಿ, ಭಯಕ್ಕೆ ಅವಕಾಶವನ್ನು ಕೊಡಬೇಡಿ. ನೀವು ಆರಾಧಿಸುವಂತ ದೇವರು ಅವರಿಗಿಂತ ಶಕ್ತನು, ಅವರಿಗಿಂತ ಉನ್ನತವಾದಂಥ ಅಧಿಕಾರಗಳನ್ನು ಹೊಂದಿದವನು. ಆತನು ಅವರ ಯೋಚನೆಗಳನ್ನು, ಅವರ ಸಂಕಲ್ಪಗಳನ್ನು ತಿರುಗಿಸಿ ತನ್ನ ಮಕ್ಕಳಿಗೋಸ್ಕರ, ತನ್ನನ್ನು ಪ್ರೀತಿಸುವವರ ಹಿತಕ್ಕೋಸ್ಕರ ಎಲ್ಲವನ್ನು ಅನುಕೂಲವಾಗಿ ಬದಲಾಯಿಸಿ ಬಿಡುತ್ತಾನೆ. ಆದ್ದರಿಂದ ಈ ದಿವಸಗಳಲ್ಲಿ ವಿರೋಧವಾಗಿ ಎದ್ದೇಳುವಂತ ಅಧಿಕಾರಗಳ ಬಗ್ಗೆಯೋ ಅಧಿಕಾರದಲ್ಲಿರುವಂಥವರ ಬಗ್ಗೆಯೋ ಯೋಚಿಸದೆ ಕರ್ತನಲ್ಲಿ ಧೈರ್ಯವಾಗಿದ್ದು ಪ್ರಾರ್ಥಿಸಿರಿ, ಕರ್ತನನ್ನೇ ಪೂರ್ಣವಾಗಿ ಆಶ್ರಯಿಸಿಕೊಳ್ಳಿ. ನಿಶ್ಚಯವಾದಂಥ ಮೇಲುಗಳನ್ನು, ಜಯಗಳನ್ನು ಹೊಂದಿಯೇ ಹೊಂದುತ್ತೀರಾ. ಮೊರ್ದೆಕಾಯಿಯ ಜೀವಿತದಲ್ಲಿ ಈ ರೀತಿಯಾಗಿಯೇ ಸಂಭವಿಸಿದ್ದು. ಹಾಮಾನನು ಅವನಿಗೆ ವಿರೋಧವಾಗಿ ಎದ್ದು ಮೊರ್ದೆಕಾಯನ್ನು ಮಾತ್ರವಲ್ಲ, ಇಡೀ ಯೆಹೂದ್ಯರನ್ನೇ ಸಂಹರಿಸಬೇಕು ಎಂಬುದಾಗಿ ಯೋಚನೆಗಳನ್ನು ಮಾಡಿ ಅದಕ್ಕಾಗಿ ಕಾರ್ಯಗಳನ್ನು ಮಾಡುವಾಗ ದೇವರಾದರೂ ರಾಜನ ಹೃದಯವನ್ನು, ರಾಜನ ಸಂಕಲ್ಪಗಳನ್ನು ತನಗೆ ಇಷ್ಟ ಬಂದ ಹಾಗೆ ತಿರುಗಿಸಿ ಮೊರ್ದೆಕಾಯಿಯ ಮತ್ತು ಯೆಹೂದ್ಯರ ಪ್ರಾರ್ಥನೆಗೆ ಉತ್ತರವನ್ನ ಕೊಟ್ಟು ಅವರಿಗೆ ವಿರೋಧವಾಗಿ ಎದ್ದಂತ ಹಾಮಾನನನ್ನು ನಾಶ ಮಾಡುವಂತೆ ರಾಜನು ಅಪ್ಪಣೆ ಕೊಡುವ ಹಾಗೆ, ಅಷ್ಟು ಮಾತ್ರವಲ್ಲ, ರಾಜನು ಹಾಮಾನನಿಗೆ ಕೊಟ್ಟಿದ್ದಂತ ಮುದ್ರೆ ಉಂಗುರವನ್ನ ತೆಗೆದು ಮೊರ್ದೆಕಾಯಿಗೆ ಕೊಡುವಂತೆ ಉನ್ನತವಾದಂಥ ಅಧಿಕಾರಗಳನ್ನು ಅವನು ಆ ರಾಜ್ಯದಲ್ಲಿ ನಡೆಸುವಂತೆ ಕರ್ತನು ವಿಷಯಗಳನ್ನು ಬದಲಾಯಿಸಿಬಿಟ್ಟನು. ಆದ್ದರಿಂದ ಈ ದಿವಸಗಳಲ್ಲಿ ಎಂತಹ ಅಧಿಕಾರದಲ್ಲಿ ಇರುವಂಥವರನ್ನಾದರೂ ದೇವರು ಬದಲಾಯಿಸುವುದಕ್ಕೂ ಅವರ ಸಂಕಲ್ಪಗಳನ್ನು ತಿರುಗಿಸುವುದಕ್ಕೂ ಕರ್ತನು ಶಕ್ತನಾಗಿದ್ದಾನೆ ಎಂಬುದನ್ನು ಅರಿತು ಆತನನ್ನು ಆಶ್ರಯಿಸಿಕೊಂಡು ಪ್ರಾರ್ಥನೆಯಲ್ಲಿ ದೃಢವಾಗಿದ್ದು ನಂಬಿಕೆಯಲ್ಲಿ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸುವುದಾದರೆ ಖಂಡಿತವಾಗಿ ಕರ್ತನು ಮಾಡುವಂಥ ಹಿತದ ಕಾರ್ಯಗಳನ್ನು, ಅದ್ಭುತವಾದಂಥ ಮೇಲುಗಳನ್ನು ನಿಶ್ಚಯವಾಗಿ ಅನುಭವಿಸುತ್ತೀರಾ. ಎಲ್ಲ ಕಾರ್ಯಗಳು ಆಶೀರ್ವಾದವಾಗಿಯೂ ನಿಮ್ಮ ಜೀವಿತಕ್ಕೆ ಸಂತೋಷವಾಗಿಯೂ ಬದಲಾಗುತ್ತದೆ. ಆ ರೀತಿಯಾಗಿ ನಮಗೋಸ್ಕರ ಕಾರ್ಯಗಳನ್ನು ಮಾಡಿ ಉನ್ನತ ಅಧಿಕಾರದಲ್ಲಿರುವಂಥವರ ಸಂಕಲ್ಪಗಳನ್ನು ಬದಲಾಯಿಸಿ ನಮಗೆ ಅನುಕೂಲವಾಗಿ ಮಾಡುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿರುವ ಹಾಗೆ ರಾಜನ ಸಂಕಲ್ಪಗಳು ಯೆಹೋವನ ಕೈಯಲ್ಲಿ ನೀರಿನ ಕಾಲುವೆಗಳಂತೆ ಇವೆ, ತನಗೆ ಬೇಕಾದ ಕಡೆಗೆ ತಿರುಗಿಸುತ್ತಾನೆ. ಅಪ್ಪ, ಯಾವ ಅಧಿಕಾರವೇ ಆಗಿದ್ದರೂ ಅದನ್ನು ನಿಯಂತ್ರಿಸುವುದಕ್ಕೆ, ನಿನಗೆ ಬೇಕಾದ ಹಾಗೆ ಅದನ್ನು ಬದಲಾಯಿಸುವುದಕ್ಕೂ ಅದನ್ನು ಉಪಯೋಗಿಸುವುದಕ್ಕೂ ನೀನು ಶಕ್ತನಾಗಿದ್ದೀಯ. ನಿನ್ನ ಕರಗಳಲ್ಲಿ ನಮ್ಮ ಜೀವಿತವನ್ನು ಸಮರ್ಪಿಸ್ತಾ ಇದುವೆ. ನನ್ನ ಕೇಳ್ತಾ ಇರುವಂಥ ಯಾರ್ಯಾರ ಜೀವಿತಗಳಲ್ಲಿ ಅಧಿಕಾರದಲ್ಲಿರುವಂಥವರಪ್ಪ ವಿರೋಧವಾಗಿ ಎದ್ದು ಕಾರ್ಯಗಳನ್ನು ಮಾಡುತ್ತಾ ಇರುವುದಾದರೆ, ಯಾವ ವಿಷಯದಲ್ಲಿ ಇನ್ನೂ ಕೂಡ ತಡೆಗಳು ಇದೆಯೋ, ಯಾವ ವಿಷಯಗಳಲ್ಲಿ ಇನ್ನೂ ಕೂಡ ಕಾರ್ಯಗಳು ಸಫಲವಾಗದೇ ಇದೆಯೋ, ಅದೆಲ್ಲ ಕಾರ್ಯಗಳನ್ನಪ್ಪ ನೀನ್ ನಿಯಂತ್ರಣಕ್ಕೆ ತೆಗೆದುಕೊಂಡು ಅಧಿಕಾರದಲ್ಲಿರುವಂಥವರನ್ನ, ಉನ್ನತ ಸ್ಥಾನಮಾನಗಳಲ್ಲಿರುವಂಥವರನ್ನ ನೀ ನಿಯಂತ್ರಿಸಿ ನಿನ್ನ ಮಕ್ಕಳಿಗೆ ಎಲ್ಲವನ್ನ ಅನುಕೂಲವಾಗಿ ಬದಲಾಯಿಸಿಕೊಡಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ಯೇಸುವಿನ ನಾಮದಲ್ಲಿ ಕಾರ್ಯಗಳು ಸಫಲವಾಗಲಿ, ತಡೆಗಳು ನೀಗಿ ಹೋಗಲಿ, ಎಲ್ಲ ಕಾರ್ಯಗಳಲ್ಲಪ್ಪ ಅನುಕೂಲವಾದಂಥ ಮಾರ್ಗಗಳು ತೆರೆಯಲ್ಪಟ್ಟು ವಿಶೇಷವಾದಂಥ ಆಶೀರ್ವಾದಗಳನ್ನು, ಮಾನ ಗೌರವಗಳನ್ನು ಜೀವಿತಗಳಿಗೆ ಅನುಗ್ರಹಿಸುವಪ್ಪ. ನಿನ್ನ ಮಕ್ಕಳು ನಿನ್ನಲ್ಲಿ ಸಂತೋಷಿಸುವಂಥ ಮಹತ್ ಕಾರ್ಯಗಳು ಪ್ರತಿಯೊಬ್ಬೊಬ್ಬರಲ್ಲಿ ಕೂಡ ನಡೆಯಲಿ. ನೀನು ಆ ರೀತಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.